ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಸ್ಮಿತಾ. ನನ್ನ ಸ್ಮಿತಾ ಸಿಂಪಲ್ ಲೈಫ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಲೇಪಾಕ್ಷಿ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಆ ವಿಡಿಯೋವನ್ನು ಹಸ್ಬೆಂಡ್ ಮತ್ತು ಹಸ್ಬೆಂಡ್ ಫ್ರೆಂಡ್ ಸರ್ಕಲ್ ಹೋದಾಗ ಮಾಡಿರುವಂತಹ ವಿಡಿಯೋ. ಆ ವಿಡಿಯೋ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಬೇಕು ಅಂತ ಇದ್ದೀನಿ ಫ್ರೆಂಡ್ಸ್. ನೋಡ್ಕೊಂಡ್ ಬರೋಣ ಅಲ್ಲ, ಬನ್ನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇದು ಲೇಪಾಕ್ಷಿಗೆ ಹೋಗುವಾಗ ಮಾಡಿರುವಂತಹ ವಿಡಿಯೋ ನೋಡಿ. ಇದು ಗೋಶಾಲೆಯ ಗೋವುಗಳು ಯಾವ ರೀತಿ ಎಷ್ಟು ಇದೆ ನೋಡಿ, ಬರ್ತಾ ಇದೆ, ಕಾರಿಗೆ ಅಡ್ಡ ಬರ್ತಾ ಇದೆ. ಇವರು ಸೈಡಲ್ಲಿ ಹೋಗ್ತಾ ಇದ್ದಾರೆ, ಅದನ್ನು ಕೂಡ ಹಸ್ಬೆಂಡ್ ಕ್ಯಾಪ್ಚರ್ ಮಾಡಿದ್ದಾರೆ. ಅದೇ ರೀತಿ ಬ್ಯಾಂಗ್ಳೂರಿಂದ ಲೇಪಾಕ್ಷಿ ಹೋಗಲು 123 ಕಿಲೋಮೀಟರ್ ಆಗುತ್ತೆ. ಈ ಲೇಪಾಕ್ಷಿ ದೇವಸ್ಥಾನ ತುಂಬಾ ಹಳೆಯ ಕಾಲದ ದೇವಸ್ಥಾನ. ವಿಜಯನಗರದ ಸಾಮ್ರಾಜ್ಯ ಅರಸರ ಕಾಲದಲ್ಲಿ ಈ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ಶ್ರೀಕೃಷ್ಣ ದೇವರಾಯನ ತಮ್ಮನಾದ ಅಚ್ಯುತ ದೇವರಾಯನ ಈ ಒಂದು ದೇವಾಲಯ ನಿರ್ಮಿಸಲು ಧನ ಸಹಾಯ ಮಾಡಿದ್ದಾರೆ. ಇದು ನೋಡಿ ಮುಖ್ಯ ಧ್ವಜಸ್ತಂಭ. ಅಚ್ಯುತ ದೇವರಾಯನ ಕೋಶಗೃಹದಲ್ಲಿ ಕೆಲಸ ಮಾಡುತ್ತಿದ್ದ ವಿರೂಪಣ್ಣ ಎಂಬರು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಲೇಪಾಕ್ಷಿ ದೇವಸ್ಥಾನ ಇದು ವೀರಭದ್ರ ದೇವಾಲಯವಾಗಿದೆ. ಅದೆಷ್ಟೋ ಶತಮಾನಗಳ ಅದ್ಭುತ ಹಿನ್ನೆಲೆ ಇರುವ ದೇವ ಸನ್ನಿಧಿ ಇದು. ಅದ್ಭುತ ವಾಸ್ತುಶಿಲ್ಪಕ್ಕೂ ಸಾಕ್ಷಿ ಇದು. ಇಲ್ಲಿದೆ ಶ್ರೀರಾಮನ ನಂಟು, ಇಲ್ಲಿದೆ ಸೀತೆಯ ನಂಟು ಕೂಡ. ಆಧುನಿಕತೆ, ಯಂತ್ರೋಪಕರಣಗಳು ಇಲ್ಲದ ಸಂದರ್ಭದಲ್ಲಿಯೇ ನಮ್ಮ ಹಿರಿಯರು ಅದೆಷ್ಟು ಅದ್ಭುತವನ್ನು ಸೃಷ್ಟಿಸಿದ್ದಾರೆ. ಈ ಅದ್ಭುತ ಸೃಷ್ಟಿಗಳು ಶತಶತಮಾನದಿಂದ ತನ್ನ ವೈಭವಕ್ಕೆ ಸಾಕ್ಷಿಯಾಗಿದೆ. ತನ್ನ ವಾಸ್ತು ವೈಭವದಿಂದಲೇ ಕಣ್ಮನ ಸೆಳೆಯುವ ಸಾಕಷ್ಟು ಅಪೂರ್ವ ದೇವ ಸನ್ನಿಧಿಗಳು ಭಾರತದಲ್ಲಿರುವುದೇ ನಮ್ಮ ಹೆಮ್ಮೆ. ಅಂತಹ ಅದ್ಭುತ ದೇವಸ್ಥಾನದಲ್ಲಿ ಲೇಪಾಕ್ಷಿಯು ಕೂಡ ಒಂದಾಗಿದೆ. ಲೇಪಾಕ್ಷಿ ರಾಮಾಯಣ ಕಾಲದ ನಂಟನ್ನು ಕೂಡ ಹೊಂದಿದೆ. ಜಟಾಯು ಪಕ್ಷಿ ರಾವಣ ಸೀತೆಯನ್ನು ಅಪಹರಣ ಮಾಡುತ್ತಿರುವಾಗ ಅದನ್ನು ಕಂಡು ತಡೆಯಲು ಹೋದಾಗ ಘೋರವಾದ ಯುದ್ಧ ಮಾಡಿದಾಗ ರಾವಣ ಸಿಟ್ಟಿಗೆದ್ದು ಜಟಾಯುವಿನ ಎರಡೂ ರೆಕ್ಕೆಯನ್ನು ಕಟ್ ಮಾಡ್ತಾನೆ. ಆ ಟೈಮಲ್ಲಿ ಇದೇ ಒಂದು ಸ್ಥಳಕ್ಕೆ ಬಂದು ಬೀಳುತ್ತೆ ಜಟಾಯು ಪಕ್ಷಿ. ಆಗ ಪ್ರಜ್ಞೆ ಇರುವುದಲ್ಲ. ಆ ಸಂದರ್ಭದಲ್ಲಿ ರಾಮ ಅಲ್ಲಿಗೆ ಬಂದಾಗ ನಡೆದ ವಿಷಯವನ್ನೆಲ್ಲ ಜಟಾಯು ಪಕ್ಷಿ ಹೇಳುತ್ತೆ. ನಂತರ ಅದು ಪ್ರಜ್ಞೆ ಇಲ್ಲದ ಟೈಮಲ್ಲಿ ಲೇ ಪಕ್ಷಿ ಅಂತ ರಾಮ ಕರೆದಾಗ ಅದನ್ನೇ ಲೇಪಾಕ್ಷಿ ಅಂತ ಹೆಸರು ಐತಿಹಾಸಿಕವಾಗಿ ಬಂದಿರುವಂತಹ ಹೆಸರು ಇದು. ಈ ಒಂದು ಜಾಗಕ್ಕೆ ಅದರಿಂದ ಲೇಪಾಕ್ಷಿ ಅಂತ ಹೆಸರು ಬಂದಿದೆ. ಅದು ಸನಿಹದಲ್ಲೇ ಇರುವಂತಹ ಲೇಪಾಕ್ಷಿ ಪಾರ್ಕ್ ಅಂತ ಇದೆ, ಅಲ್ಲಿಗೆ ಹೋಗ್ಬೇಕು. ಆ ಬಿದ್ದಿರುವಂತಹ ಜಾಗದಲ್ಲಿ ಜಟಾಯು ಪಕ್ಷುವಿನ ಮೂರ್ತಿಯನ್ನು ಮಾಡಿದ್ದಾರೆ.
ನೋಡಿ, ಇದು ಶಿವನ ಲಿಂಗ, ಮತ್ತೆ ಅದೇ ರೀತಿ ಇದು ಸೀತೆಯ ಪಾದ. ಇದು ನಂದಿ ವಿಗ್ರಹ, ಭಾರತದಲ್ಲೇ ಅತಿ ದೊಡ್ಡ ನಂದಿ ವಿಗ್ರಹ ಇದೇ ಲೇಪಾಕ್ಷಿ. ಇದು ಮೈನು ಜಟಾಯು ಪಕ್ಷಿಯ ಒಂದು ಮೂರ್ತಿ. ಇದು ನಾಟ್ಯದ ಸ್ಥಳವಾಗಿದೆ. ನೋಡಿ, ಇದು ಗಾಳಿಯಲ್ಲಿ ತೇಲುವಂತ ಕಂಬ ಅಂತ ಹೆಸರೇ ಇದೆ ಇದಕ್ಕೆ. ಇದು ನೋಡಿ ನೆಲಕ್ಕೆ ಸ್ಪರ್ಶ ಮಾಡಲ್ಲ, ನೋಡಿ ಗೊತ್ತಾಗ್ತದಲ್ಲ ನಿಮಗೆ. ನೋಡಿ ಕಾಣ್ತೈತಲ್ಲ. ಆಮೇಲೆ ಇಲ್ಲಿ 70 ಕಂಬಗಳಿವೆ, ಆದ್ರೆ ಇದು ಮಾತ್ರ ನೆಲಕ್ಕೆ ಯಾವುದೇ ಕಾರಣಕ್ಕೂ ತಾಗಲ್ಲ, ಸ್ಪರ್ಶ ಮಾಡಲ್ಲ. ಅಲ್ಲಿ ತೋರಿಸಿರುವಂತಹ ಶಿವನ ನೋಡಿ ಲಿಂಗದಲ್ಲಿ ಅಷ್ಟಲಿಂಗ ದೇವತೆಗಳನ್ನು ಕೆತ್ತಿದ್ದಾರೆ. ಇದು ಪಾರ್ವತಿ ಪರಶಿವನ ಕಲ್ಯಾಣ ಮಂಟಪ. ಅದೇ ರೀತಿ ಭಾರತದಾದ್ಯಂತ ಸಾಕಷ್ಟು ಶಿವಲಿಂಗಗಳು ಇವೆ. ಆದರೆ ಲೇಪಾಕ್ಷಿಯಲ್ಲಿ ಕಾಣಿಸುವ ಶಿವಲಿಂಗ ಕೊಂಚ ವಿಭಿನ್ನ. ಯಾಕಂದ್ರೆ 7 ಎಡೆಯ ಸರ್ಪ ಶಿವಲಿಂಗವನ್ನು ಸುತ್ತಿಕೊಂಡಿರುವಂತೆ ಕಾಣಿಸುವ ಸುಂದರ ಶಿವಲಿಂಗ ಇದು. ಈ ನಾಗಲಿಂಗ ಕೂಡ ಲೇಪಾಕ್ಷಿಯ ಪ್ರಮುಖ ಆಕರ್ಷಣೆಯಲ್ಲಿ ಒಂದು. ಈ ಬೃಹತ್ ನಾಗಲಿಂಗವನ್ನು ನೋಡುವಾಗಲೇ ರೋಮಾಂಚನವಾಗುತ್ತದೆ.
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.